ಹಲೋ ನನ್ನ ಯೂಟ್ಯೂಬ್ ಬಳಗ, ಇವತ್ತು ಮಾಡೋಣ ಆರೋಗ್ಯಕರ ಧಾನ್ಯಗಳಿಂದ pakoda ರೆಸಿಪಿ. ಇಲ್ಲಿ ನೆನೆ ಹಾಕಿರುವಂಥ ಧಾನ್ಯಗಳನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಹೆಸರು ಕಾಳು, ಕಡಲೆಬೇಳೆ, ಅಲಸಂದಿ ಮತ್ತು ಉದ್ದಿನ ಬೇಳೆಯನ್ನು ಇಡೀ ರಾತ್ರಿ ನೆನೆ ಹಾಕಿರ್ತೀನಿ. ಇವಾಗ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು
ಇದಕ್ಕೆ ಇವಾಗ ಸೇರಿಸ್ತಾ ಇದ್ದೀನಿ ಹಸಿಮೆಣಸಿನ್ಕಾಯಿ, ಮತ್ತು ಇದಕ್ಕೆ ಹಾಕ್ಕೊಳ್ಳಿ ಫ್ರೆಶ್ ಆದಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ, ಇದಕ್ಕೆ ರುಚಿಗೆ ಅಗತ್ಯವಿರುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆ, ಆಮೇಲೆ ಇದಕ್ಕೆ ಸ್ವಲ್ಪ ಸೋಡಾ ಕೂಡ ಹಾಕಿದ್ದೆ ನಾನು, ಅಡುಗೆ ಸೋಡಾ. ಇವಾಗ ಇದನ್ನು ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ಸೊ ಈಗ ಒಂದು ಬಾಣಲೆಯಲ್ಲಿ ನಾನು ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗಿದೆ. ತುಂಬ ಹೈ ಫ್ಲೇಮಲ್ಲೂ ಕೂಡ ಇಡಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ನೀವು ಬೇಯಿಸಬೇಕಾಗತ್ತೆ. ಸೊ ಈಗ ನಾನು ಸ್ವಲ್ಪ ಈ ಕೈಯಿಂದ ಹೀಗೆ ಸ್ವಲ್ಪ ಚಪ್ಪಟೆ ಆಕಾರ ಕೊಟ್ಬಿಟ್ಟು ಬೋ ಪಕೋಡಗಳನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಒಂದೊಂದೇ ನಾನು ಹಾಕ್ತಾಯಿದ್ದೀನಿ. ಪಕೋಡಾನ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಮಾತ್ರ ಅದು ಒಳಗಿನವರೆಗೆ ಒಂದು ಬೇಯುತ್ತೆ ಅಂತ ಹೇಳಿಬಿಟ್ಟು. ಸೊ ಈ ರೀತಿ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾಗಿದೆ. ಇದರಲ್ಲಿ ಯಾವುದೇ ರೀತಿಯ ಒಂದು ಕೆಮಿಕಲ್ಸ್ ಆಗಿರಲಿ, ಸೈಡ್ ಎಫೆಕ್ಟ್ ಆಗುವಂತಹ ಪದಾರ್ಥಗಳನ್ನು ನಾನು ಬಳಸಿಲ್ಲ. ಮನೆಯಲ್ಲಿ ಇರುವಂತಹ ಆರೋಗ್ಯಕರ ಧಾನ್ಯಗಳಿಂದ ಇದನ್ನು ಮಾಡಿದ್ದೀನಿ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ ನನಗೆ ಒಂದು ಸಲ ಇದು ಹೇಗಾಗಿತ್ತು ಅಂತ ಡೆಫಿನೆಟ್ಲಿ ನನಗೆ ಕಮೆಂಟ್ ಮಾಡಿ ನೀವು ತಿಳಿಸ್ಬೇಕು. ಸೊ ಈ ರೀತಿಯಾಗಿ ನಾನು ಟರ್ನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಂದ ನಂತರ ಇದನ್ನು ಇವಾಗ ಟರ್ನ್ ಮಾಡೋಣ. ನಾನು ಸ್ವಲ್ಪ ಸೋಡಾ ಹಾಕಿದ್ದೆ ಅಲ್ವಾ, ನಿಮಗೆ ಅರು ಅನ್ನಿಸ್ಬಹುದು ಸೋಡಾ ಸೈಡ್ ಎಫೆಕ್ಟ್ ಅಲ್ವಾ ಹೆಲ್ತಿಗೆ ಅಂತ ಹೇಳಿಬಿಟ್ಟು. ನಾನು ಸ್ವಲ್ಪ ಅಡುಗೆ ಸೋಡಾನ ಮಾತ್ರ ಇಲ್ಲಿ ಮಿಕ್ಸ್ ಮಾಡಿದ್ದೀನಿ. ಇಲ್ಲ ಅಂತಂದರೆ ಅದು ಈ ರೀತಿ ಉಬ್ಬಿ ಮತ್ತು ಸ್ಮೂತ್ ಆಗಿ ಬರುವುದಿಲ್ಲ. ಸೊ ಅದಕ್ಕೆ ಸ್ವಲ್ಪ ನೀವು ನೋಡಿ ಹಾಕ್ಕೊಳ್ಳಿ. ಸೊ ಈ ರೀತಿಯಾಗಿ ಸ್ವಲ್ಪ ಕೆಂಪದಾಗಿರಬೇಕು. ಇದು ಕೆಂಪಗಾಗುವವರೆಗೆ ನೀವೇನು ಮಾಡಬೇಕು, ಈ ರೀತಿಯಾಗಿ ಸ್ವಲ್ಪ ಟರ್ನ್ ಮಾಡಿಬಿಟ್ಟು ಇದನ್ನು ಬೇಯಿಸ್ಕೊಳ್ಬೇಕು. ಈ ರೀತಿಯಾಗಿ ಇದು ಬೇಯ್ತಾ ಇದೆ. ಈಗ ಇದರ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಸೊ ಅದಕ್ಕೆ ನಾನು ಆ್ಯಕ್ಚುಲಿ ಇದನ್ನು ಈವ್ನಿಂಗ್ ಸ್ನ್ಯಾಕ್ ಆಗಿ ಮಾಡಿದ್ದೆ. ಕೆಲವೊಂದು ಜನ ಬ್ರೇಕ್ಫಾಸ್ಟ್ಗೂ ಮಾಡ್ಕೊಳ್ತಾರೆ, ಬಟ್ ಇದು ಆಯ್ಲಿ ಆಗಿರೋದ್ರಿಂದ ನಾನು ಸ್ವಲ್ಪ ಈವ್ನಿಂಗ್ ಟೈಮಲ್ಲಿ ಇದನ್ನು ಟೇಸ್ಟಿಗೆ ಅಂತ ಮಾಡಿರ್ತೀನಿ. ಸೊ ಇವಾಗ ಇದು ಬೇಯ್ತಾ ಇದೆ, ಬೇಯಲಿಕ್ಕೆ ಬಿಟ್ಬಿಡಿ. ಇವಾಗ ನೋಡಿ ಇದು ಕಲರ್ ಚೇಂಜ್ ಆಗಿದೆ, ಲೈಟ್ ಗೋಲ್ಡ್ ಕಲರ್ಗೆ ಇದು ಬಂದಿದೆ ಅಲ್ವಾ. ಸೊ ಇವಾಗ ನಾವು ಇದನ್ನು ತೆಗೆದುಬಿಡೋಣ. ಈ ರೀತಿಯಾಗಿ ನೋಡಿ ಬೋಂಡ ರೆಡಿಯಾಗಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನನಗೆ ಇದರ ಟೇಸ್ಟನ್ನೇ ನೀವು ಡೆಫಿನೆಟ್ಲಿ ಹೇಳಬೇಕು. ಹಿಂದೆ ಏನಾದರೂ ಸೌಂಡ್ ಬರ್ತಾ ಇದ್ದರೆ ಅದನ್ನು ಪ್ಲೀಸ್ ಇಗ್ನೋರ್ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.